ಮೊನ್ನೆ wayanad ಲ್ಲಿ ಒಂದೇ ದಿವಸ ಇಪ್ಪತ್ತ್ಮೂರು ಇಂಚು, ಅಲ್ಲಿ ಸಾಮಾನ್ಯವಾಗಿ ಬರೋದು ಮೂರು ನಾಲ್ಕು ಇಂಚು ಮಳೆ, ಅವತ್ತು ಅವರಿಗೆ ಮುನ್ಸೂಚನೆ ಇದ್ದಿದ್ದು ಕೂಡ ಐದರಿಂದ ಎಂಟು ಇಂಚು, ಆದರೆ ಇಪ್ಪತ್ತ್ಮೂರು ಇಂಚು ಮಳೆ ಬಂದಿದ್ದರಿಂದ ಅಲ್ಲಿ ಭೂಕುಸಿತ ಆಯಿತು. ಅಲ್ಲಿ ಏನೊಂದು ಸಣ್ಣ ಹಳ್ಳ wayanad ಲ್ಲಿ ಹರಿತಿತ್ತು, ಅದು ತಲೆ ಮೇಲೆ ಐದು ಸಾವಿರ ಅಡಿ ಎತ್ತರದ ಮೇಲೆ ಅಲ್ಲಿ ಟೀ ಎಸ್ಟೇಟ್ಗಳಿದೆ. ಆ ಟೀ ಎಸ್ಟೇಟ್ಗಳಲ್ಲಿ ಇತ್ತೀಚೆಗೆ ಕಳೆನಾಶಕ ಹೊಡೆದು ಅಲ್ಲಿ ನೀರು ಇಂಗಲ್ಲ. ಅಲ್ಲೇನು ಮಾಡುತ್ತೆ, ಅಲ್ಲಿ ಬಿದ್ದಿದ್ದ ನೀರು ವೇಗವಾಗಿ ಬಂದು ಈ ತಗ್ಗಿಗೆ ಸೇರುತ್ತೆ ಅಥವಾ ಕಣಿವೆಗಳಲ್ಲಿ ಹರಿಯುವ ಹಳ್ಳಗಳಿಗೆ ಸೇರುತ್ತೆ. ಹಳ್ಳಗಳಲ್ಲಿ ಅಷ್ಟೊಂದು ಇಂಚು ನೀರು ಹರಿದು ಹೋಗೋಕ್ಕೆ ಅವಕಾಶ ಆಗಲ್ಲ. ಆವಾಗ ಅದು ಅಕ್ಕಪಕ್ಕದ ಇವುಗಳನ್ನು ಕೊಚ್ಕೊಂಡು ಹೋಗುವಂಥ ಕೆಲಸ ಮಾಡುತ್ತೆ. ಈ ಅರಣ್ಯವೇ ನಮ್ಮ ಹಸಿರೇ ಉಸಿರು, ಈ ಅರಣ್ಯವೇ ನಮಗೆ ಎಲ್ಲವನ್ನೂ ಕೊಡುತ್ತೆ. ಅದು ಅರಣ್ಯವೂ ಪರಿಸರದ ಒಂದು ಭಾಗ, ಆದರೆ ಅರಣ್ಯವೇ ಮುಖ್ಯವಲ್ಲ. ಈ ನಾವಿಲ್ಲಿ ಏನು ಇಲ್ಲಿಯ ಜೀವಿಗಳು ಇವತ್ತು ನಾವು ಬದುಕ್ತೀವಿ, ನಮಗೆ ಬೇಕಾದಂಥ ಆಮ್ಲಜನಕ ಬರೀ ಅರಣ್ಯದಿಂದ ಬರೋದಿಲ್ಲ, ಅದು ಬರೀ ಎಂಟು ಪರ್ಸೆಂಟ್ ಮಾತ್ರ ಬರೋದು. ಅದು ಇವತ್ತು ಬಹಳ ಹೆಚ್ಚು ಎಪ್ಪತ್ತೈದು ಪರ್ಸೆಂಟ್ ನಮಗೆ ಬರ್ತಾ ಇರ್ತಕ್ಕಂಥದ್ದು ಸಮುದ್ರದಿಂದ. ಸಮುದ್ರವನ್ನು ಅದು ಸಮುದ್ರ ಆರೋಗ್ಯ, ಭೂಮಿಯಲ್ಲಿ ಕಾಡು ಇವತ್ತು ಏನು ಶೇಕಡ ಮೂವತ್ತ್ಮೂರು ಇರಬೇಕು ಅಂತ ಏನು ಹೇಳ್ತಾರೆ, ಅದು ಮೂವತ್ತ್ಮೂರು ಹೆಚ್ಚು ಕಡಿಮೆ ಆದರೂ ಕೂಡ ಅಂತಹ ವೈಪರೀತ್ಯ ಆಗೋದಿಲ್ಲ. ಅದರ ಅದು ಜೀವವೈವಿಧ್ಯಗಳಿಗೆ ತೊಂದರೆ ಆಗ್ಬೋದು. ಆದರೆ ಸಮುದ್ರನ ಇದಾದರೆ, ಕಲುಷಿತಗೊಂಡ್ರೆ ಅದು ಭೂಮಿಯ ಪರಿಸರದಲ್ಲಿ ಪ್ರ ಪ್ರಮುಖವಾದ ಮತ್ತು ಬಹಳ ಮುಖ್ಯವಾದ ಬದಲಾವಣೆ ಆಗುತ್ತೆ. ಇವತ್ತು ಇಡೀ ಸಮುದ್ರದ ಆರೋಗ್ಯವನ್ನು ಹಾಳು ಮಾಡಿ ಅದಕ್ಕೆ ತಮ್ಮ ಎಲ್ಲ ಕೊಚ್ಚೆಯನ್ನು ಸಮುದ್ರಕ್ಕೆ ಸೇರಿಸುವಂತಹ ಕೆಲಸವನ್ನು ಮಾಡ್ತಿದೆ. ಸಮುದ್ರದ ಇವತ್ತು ಏನು ಅದರ ಸಾಂದ್ರತೆ ಇರಬೇಕಿತ್ತು ಪಿ ಎಚ್ ಏಳು, ಅದು ಇವತ್ತು ಆಮ್ಲೀಯವಾಗಿ ಅಲ್ಲಿ ಇರ್ತಕ್ಕಂತಹ ಸಮುದ್ರ ನೀರಿನೊಳಗೆ ಇರ್ತಕ್ಕಂತಹ ಏನು ಸಸ್ಯದ ಒಂದು ಜೀವಿ ಇದೆ, ಆ ಜೀವಿಯ ಪ್ರಮಾಣ ಕಡಿಮೆ ಆಗಿದೆ. ಅದು ಕಡಿಮೆ ಆದಂತೆ ಈ ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ಳುವ ಪ್ರಮಾಣ ಕಡಿಮೆ ಆಗುತ್ತೆ ಮತ್ತು ಭೂಮಿಯಲ್ಲಿ ಶಾಖ ಜಾಸ್ತಿ ಆಗುತ್ತೆ. ಇದು ಇದಕ್ಕೆ ಯಾವ ನಿರ್ಬಂಧ ಇಲ್ಲ. ನಾವು ಅವರಿಗೆ ಕೇಳ್ತಕ್ಕಂಥ ಪ್ರಶ್ನೆ ಏನಂದರೆ, ನೀವು ಪಶ್ಚಿಮ ಘಟ್ಟದ ಮಲೆನಾಡಿನವರ ಮೇಲೆ ಈ ರೀತಿಯ ಅಭಿವೃದ್ಧಿಯಲ್ಲಿ ನಿರ್ಬಂಧ ಹಾಕಿ ವರದಿಗಳನ್ನು ಕೊಡ್ತಾ ಇದ್ದೀರಿ. ಅದೇ ನಾವು ಮಲೆನಾ ಮಲೆನಾಡಿಗರು ನಾವು ಏನು ನಾ ಪರಿಸರ ನಾಶ ಮಾಡಿದ್ದೀವಿ ಅನ್ನೋದನ್ನು ನೀವು ಪಟ್ಟಿ ಮಾಡಿ, ನೀವು ಏನು ಪರಿಸರ ನಾಶ ಮಾಡ್ತಿದ್ದೀರಿ, ಯಾರು ನಮಗಿವತ್ತು ನಮ್ಮ ಕಡೆ ಕೈ ತೋರಿಸ್ತಕ್ಕಂಥ ನಗರಗಳಲ್ಲಿ ಕೂತಂಥ ಪರಿಸರವಾದಿಗಳು ಮತ್ತು ಈ ಈ ಪ ಬಹುರಾಷ್ಟ್ರೀಯ ಕಂಪನಿಗಳ ಕೃಪಾಪೋಷಿತ ಏನು ngo ಒಗಳಿದ್ದಾರೆ, ಇವ್ರು ನಮ್ಮ ಕಡೆ ಬೊಟ್ಟು ಮಾಡ್ತಿದ್ದಾರೆ. ನಾವು ಹೇಳ್ತಿದ್ದೀವಿ, ನೀವು ಏನೇನು ಮಾಡ್ತಿದ್ದೀರಿ ಇದನ್ನು ನಾವು ಪಟ್ಟಿ ಮಾಡ್ತೀವಿ, ನಿಮಗೂ ಕೂಡ ನಿರ್ಬಂಧ ಇರಲಿ. ಪೆಟ್ರೋಲ್ ಬಂಕು ನಿಮಗೆ ಇಷ್ಟೇ ಹೊತ್ತು, ಆಮೇಲೆ ರೇಷನ್ ಪ್ರಕಾರ ಪೆಟ್ರೋಲ್ ಕೊಡಿ ಅವರಿಗೆ, ಯಾಕಂದರೆ ಪೆಟ್ರೋಲು ಮತ್ತೆ ಉತ್ಪತ್ತಿ ಮಾಡೋಕ್ಕಾಗಲ್ಲ, ಅದಿನ್ನು ಹತ್ತಿಪ್ಪತ್ತು ಮೂವತ್ತು ವರ್ಷದಲ್ಲಿ ಮುಗಿದೋಗುತ್ತೆ ಈ ಭೂಮಿಯಿಂದಲೇ. ಅಥವಾ ನಿಮ್ಮದು ಬಾಕಿ ಏನಿದೆ ಅವೆಲ್ಲವಕ್ಕೂ ಕೂಡ, ಯಾಕಂದರೆ ಭೂಮಿಯಲ್ಲಿ ಬರೀ ಪಶ್ಚಿಮ ಘಟ್ಟ ಮಲೆನಾಡು ಅಷ್ಟೇ ಉಳಿದ್ರೆ ಭೂಮಿ ಉಳಿಯಲ್ಲ. ಭೂಮಿ ಉಳಿಬೇಕಾದ್ರೆ ಭೂಮಿ ಎಲ್ಲವೂ ಕೂಡ ಅದರ ಪರಿಸರದ ಏರ್ಪಾಡು ಏನಿದೆ ಅದಕ್ಕೆ ಸೂಕ್ತವಾಗಿರಬೇಕು. ಈ ಭೂಕುಸಿತಕ್ಕೆ ಈ ಗಾಡ್ಗಿಲ್ ವರದಿಯಲ್ಲಿ, ಕಸ್ತೂರಿ ರಂಗನ್ ವರದಿಯಲ್ಲಿ ಏನು ಪರಿಹಾರ ಇದೆ? ಯಾಕೆಂದರೆ ಅದು ವಯನಾಡಿನ ದುರಂತ ಆದ ಕೂಡಲೇ ಸರ್ಕಾರ, ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸಿದೆ ಆರನೇ ಸಾರಿಗೆ. ಪರಿಸರವಾದಿಗಳು ಅದನ್ನು ಕೂಡಲೇ ಜಾರಿ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅದು ಕೊಟ್ಟಿರೋದು ಅವರ ಕಸ್ತೂರಿ ರಂಗನ್ ವರದಿ ಅಥವಾ ಗಾಡ್ಗಿಲ್ ವರದಿ ಇರೋದು ಅದು ಜೀವವೈವಿಧ್ಯ ಮತ್ತು ಪರಿಸರವನ್ನು ರಕ್ಷಣೆ ಮಾಡೋದಕ್ಕೆ. ಭೂಕುಸಿತ ಆಗಿರೋದು ಮೊನ್ನೆ ವಯನಾಡಲ್ಲಿ ಒಂದೇ ದಿವಸ ಇಪ್ಪತ್ತ್ಮೂರು ಇಂಚು, ಅಲ್ಲಿ ಸಾಮಾನ್ಯವಾಗಿ ಬರೋದು ಮೂರು ನಾಲ್ಕು ಇಂಚು ಮಳೆ, ಅವತ್ತು ಅವರಿಗೆ ಮುನ್ಸೂಚನೆ ಇದ್ದಿದ್ದು ಕೂಡ ಐದರಿಂದ ಎಂಟು ಇಂಚು, ಆದರೆ ಇಪ್ಪತ್ತ್ಮೂರು ಇಂಚು ಮಳೆ ಬಂದಿದ್ದರಿಂದ ಅಲ್ಲಿ ಭೂಕುಸಿತ ಆಯಿತು. ನಾವು ಒಂದು ಅರ್ಥ ಮಾಡ್ಕೋಬೇಕು, ಒಂದು ಇಂಚು ಮಳೆ ಅಂದರೆ ಒಂದು ಚದರಡಿ ಪ್ರದೇಶದಲ್ಲಿ ಎರಡೂವರೆ ಲೀಟ್ರ್ ನೀರು ಬೀಳುತ್ತೆ. ಇಪ್ಪತ್ತ್ಮೂರು ಇಂಚು ಮಳೆ ಅಂದರೆ ಎಪ್ಪತ್ತೈದು ಲೀಟ್ರ್ನಷ್ಟು ನೀರು ಒಂದು ಚದರಡಿಯಲ್ಲಿ ಬಿದ್ದಿದೆ. ಅಲ್ಲಿ ಏನೊಂದು ಸಣ್ಣ ಹಳ್ಳ ವಯನಾಡಲ್ಲಿ ಹರಿತಿತ್ತು, ಅದು ತಲೆ ಮೇಲೆ ಐದು ಸಾವಿರ ಅಡಿ ಎತ್ತರದ ಮೇಲೆ ಅಲ್ಲಿ ಟೀ ಎಸ್ಟೇಟ್ಗಳಿದೆ. ಆ ಟೀ ಎಸ್ಟೇಟ್ಗಳಲ್ಲಿ ಇತ್ತೀಚೆಗೆ ಕಳೆನಾಶಕ ಹೊಡೆದು ಅಲ್ಲಿ ನೀರು ಇಂಗಲ್ಲ. ಅಲ್ಲೇನು ಮಾಡುತ್ತೆ, ಅಲ್ಲಿ ಬಿದ್ದಿದ್ದ ನೀರು ವೇಗವಾಗಿ ಬಂದು ಈ ತಗ್ಗಿಗೆ ಸೇರುತ್ತೆ ಅಥವಾ ಕಣಿವೆಗಳಲ್ಲಿ ಹರಿಯುವ ಹಳ್ಳಗಳಿಗೆ ಸೇರುತ್ತೆ. ಹಳ್ಳಗಳಲ್ಲಿ ಅಷ್ಟೊಂದು ಇಂಚು ನೀರು ಹರಿದು ಹೋಗೋಕ್ಕೆ ಅವಕಾಶ ಆಗಲ್ಲ. ಆವಾಗ ಅದು ಅಕ್ಕಪಕ್ಕದ ಇವುಗಳನ್ನು ಕೊಚ್ಚಿಕೊಂಡು ಹೋಗುವಂಥ ಕೆಲಸ ಮಾಡುತ್ತೆ. ಆ ಕೊಚ್ಚಿಕೊಂಡು ಬಂದ ಕಾರಣದಿಂದಾಗಿಯೇ ಆ ಅದರ ಒಳಗಡೆ ಇರ್ತಕ್ಕಂಥ ಮಣ್ಣಿನ ದೊಡ್ಡ ದೊಡ್ಡ ಬಂಡೆಗಳು, ಮಣ್ಣು ಎಲ್ಲ ಸೇರಿ ಆ ಹಳ್ಳದ ದಿಕ್ಕೇ ಬದಲಾಗಿ ಐದು ಸಾವಿರ ಅಡಿ ತಗ್ಗಲ್ಲಿ ಬದುಕ್ತಕ್ಕಂತಹ ಆ ಏನು ಪೇಟೆ ಇತ್ತು, ಆ ವಯನಾಡಿನ ಆ ಪೇಟೆ, ಅದು ಜ ಭೂ ಸಮಾಧಿ, ಜಲಸಮಾಧಿ ಆಯಿತು. ವಿಜ್ಞಾನಿಗಳು ನಮಗೆ ಕೊಟ್ಟಿದ್ದಾರೆ ಮತ್ತು ಅನೇಕ ಹಿಂದೂ ಮತ್ತು ಬೇರೆ ಬೇರೆ ಪತ್ರಿಕೆಗಳು ಕೂಡ ಆ ವರದಿಯನ್ನು ಮಾಡಿದ್ದಾರೆ. ಆದರೆ ಒಂದು ಇಲ್ಲಿ ಪ್ರಶ್ನೆ ಬರಬೇಕಾಗಿದ್ದೇನೆಂದರೆ, ಯಾಕೆ ಇಪ್ಪತ್ತ್ಮೂರು ಇಂಚು ಮಳೆ ಒಂದೇ ದಿನ ವಯನಾಡಲ್ಲಿ ಬಂತು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ವಯನಾಡಲ್ಲಿ ಇಪ್ಪತ್ತ್ಮೂರು ಇಂಚು ಮಳೆ ಬರೋದಕ್ಕೆ, ನಾನು ಮಳೆ ಬಗ್ಗೆ ಅಧ್ಯಯನ ಮಾಡಿ ಡಿಲಿಟ್ ಪದವಿಯನ್ನು ಪಡೆದವನು. ಮಳೆ ಯಾಕೆ ಬರುತ್ತೆ ಅಂದರೆ ಮಾನ್ಸೂನ್ ಮಳೆ, ಅದೇ ರೀತಿ ಇಲ್ಲಿ ಕ್ಲೌಡ್ ಬರ್ಸ್ಟ್ ಆಗುವಂಥ ಇದು ಪಶ್ಚಿಮ ಘಟ್ಟದಲ್ಲಿ ನಡೆಯೋದಿಲ್ಲ. ಈ ಕ್ಲೌಡ್ ಬರ್ಸ್ಟ್ ಆಗುವಂಥದ್ದು ಹಿಮಾಲಯ ಅಥವಾ ಈಶಾನ್ಯ ರಾಜ್ಯದ ಪ್ರದೇಶದಲ್ಲಿ, ಯಾಕೆಂದರೆ ಅಲ್ಲಿ ಒಂದೇ ಸರಿ ಹೋಗಿ ಸಡನ್ನಾಗಿ ಕಡಿಮೆ ಒತ್ತಡ ಮತ್ತು ಇದು ಹೆಚ್ಚು ಅತಿ ಒತ್ತಡ ಒಂದೇ ಸೀಮಿತ ಪ್ರದೇಶಗಳಲ್ಲಿ ಆಗುತ್ತೆ. ನಮಗೆ ಪಶ್ಚಿಮ ಘಟ್ಟಕ್ಕೆ ಹೇಗೆ ಅಂದರೆ, ಹಿಂದೂ ಮಹಾಸಾಗರದಿಂದ ಬರುವ ನಿರಂತರ ಏನು ಮೋಡಗಳು, ಇದು ಈ ಮುಂಗಾರು ಮಾರುತ ಬರುವಂಥದ್ದು ಗಾಳಿಯ ಮೂಲಕ. ಗಾಳಿ ಹೇಗೆ ಬರುತ್ತೆ ಅದರ ಒಟ್ಟಿಗೆ ಮೋಡಗಳು ಬರುತ್ತೆ. ಇದು ಇದನ್ನು ನಮ್ಮ ಗುಡ್ಡಗಳು, ಪಶ್ಚಿಮ ಘಟ್ಟದ ಘಾಟಿ ಗುಡ್ಡಗಳು ತಡೀತವೆ, ಇಲ್ಲಿ ಮಳೆ ಬರುತ್ತೆ. ಅಂದರೆ ಇಲ್ಲಿ ಒಂದೇ ಸಾರಿ ಆ ರೀತಿಯ ಮಳೆ ಬರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಚರಿತ್ರೆಯಲ್ಲಿ ನೋಡಿದಾಗ ಕಳೆದ ಐದಾರು ವರ್ಷದ ಹಿಂದೆ ಬ ಬೊಂಬಾಯಲ್ಲಿ ಈ ರೀತಿಯ ಒಂದು ಅವಘಡ ಸಂ ಸಂಭವಿಸಿದೆ. ಆ ರೀತಿ ಅವಘಡ ಯಾ ಇಲ್ಲಿ ಯಾಕೆ ಸಂಭವಿಸಿದೆ ಅಂದರೆ, ಮುಂಬೈಯಂತಹ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಒಂದೇ ಕಡೆ ಅತಿ ಉಷ್ಣ ಅಥವಾ ತಾಪಮಾನ ಕಡಿಮೆ ಒತ್ತಡ ಆಗಿ ಅಲ್ಲಿಗೆ ಧಾವಿಸಿ ಬಂದಂಥ ಒಂದು ಮೋಡ ಏನು ಬರುತ್ತೆ ಅದು ಅಲ್ಲಿ ಆ ಹೊತ್ತಲ್ಲಿ ನಿಂತಿದೆ. ಮತ್ತು ಮುಂದಿನ ಪ್ರದೇಶದಲ್ಲಿ ಕಡಿಮೆ ಒತ್ತಡ ಆಗಬೇಕು, ಆವಾಗ ಅದು ಹೋಗುತ್ತೆ ಮುಂದಕ್ಕೆ, ಮೋಡ ಹೇಗೆ ಬರುತ್ತೆ ಹಾಗೇನೆ ಒಂದೇ ಕಡೆ ನಿಲ್ಲುವಂತಹ ಇದಾಗಿದೆ. ಇದು ಯಾಕೆ ಮೊನ್ನೆ ಇದು ಯಾಕೆ ಈ ಥರ ಈ ಕೆಲವು ಪ್ರದೇಶದಲ್ಲಿ ಅತಿಯಾಗಿ ಕಡಿಮೆ ಅವಧಿಯಲ್ಲಿ ಮಳೆ ಬರುತ್ತೆ ಅಂತಂದರೆ, ಮೂಲತಃ ಈ ಜಾಗತಿಕ ತಾಪಮಾನ ಕಾರಣ ಆಗಿದೆ. ಜಾಗತಿಕ ತಾಪಮಾನ ಮುಂಗಾರು ಮಳೆಯ ಏನು ಅದರದ್ದೊಂದು ಪ್ಯಾಟರ್ನ್ ಇದೆ, ಆ ಪ್ಯಾಟ್ರನ್ನ ದಿಕ್ಕನ್ನು ಬದಲಾಯಿಸಿದೆ. ಹಾಗಾದ್ರಿಂದ ಈ ಮಳೆಯಲ್ಲಿ ವೈಪರೀತ್ಯ ಆಗ್ತಿದೆ. ಎಲ್ಲಿ ಯಾವಾಗ ಎಷ್ಟು ಮಳೆ ಬರಬೇಕು ಅದನ್ನು ಹೆಚ್ಚು ಕಡಿಮೆ ಆಗ್ತಿದೆ. ಕಡಿಮೆ ಮಳೆ ಬ ಬೀಳುವ ಜಾಗದಲ್ಲಿ ಹೆಚ್ಚು ಮಳೆ ಬೀಳೋದು, ಅಥವಾ ಅಕಾಲಿಕವಾಗಿ ಮಳೆ ಬೀಳೋದು, ಅಕಾಲಿಕವಾಗಿ ಬರಗಾಲ ಬರೋದು, ಅಥವಾ ಅತಿವೃಷ್ಟಿ ಆಗೋದು, ಈ ರೀತಿಯ ವೈಪರೀತ್ಯ ಇವತ್ತು ಮುಂಗಾರು ಮಳೆಯ ಇದರಲ್ಲಿ ಮಾರುತಗಳಲ್ಲಿ ವ್ಯಾಪಕವಾಗಿ ಕಂಡು ಬರ್ತಾ ಇದೆ. ನಾವೀಗ ಕಳೆದ ಹದಿನಾಲ್ಕರಿಂದ ಹದಿನಾರವರೆಗೂ ಎಲ್ನೇನೋ ಬಂದಿರುತ್ತು, ಆವಾಗ ಬರಗಾಲ ಆಯಿತು. ಮತ್ತು ಹದಿನೆಂಟರಲ್ಲಿ ಲಾನಿನ ಬಂತು, ಮತ್ತೆ ಅತಿವೃಷ್ಟಿ ಆಯಿತು, ಭೂಕುಸಿತ ಆಯಿತು ಕೇರಳದಲ್ಲಿ ಮತ್ತು ಕೊಡಗಲ್ಲಿ. ಈಗ ಈಗ ಮತ್ತೆ ಈ ವರ್ಷ ಲಾನಿನ ಬರ್ತಾ ಇದೆ. ಅಥವಾ ಈ ರೀತಿ ಮಳೆ ಒಂದು ಅದಕ್ಕೊಂದು ಏನು ಒಂದು ನಿಯಮ ಇತ್ತು, ಅದನ್ನು ಅದನ್ನು ಸಂಪೂರ್ಣವಾಗಿ ಜಾಗತಿಕ ತಾಪಮಾನ ವ್ಯತ್ಯಾಸ ಮಾಡಿದೆ. ಜಾಗತಿಕ ತಾಪಮಾನ ನಿಯಂತ್ರಣ ಮಾಡೋದಕ್ಕೆ ಇವತ್ತು ಯಾವ ವರದಿ ಇದೆ? ಈ ಇಪ್ಪತ್ತ್ಮೂರು ಇಂಚು ಮಳೆ ಒಂದೇ ದಿವಸ ಬಂದಿದೆ ಅಂದರೆ ಅದು ಮಳೆಯ ವೈಪರೀತ್ಯ. ಈ ಮಲೆನಾಡಲ್ಲಿ ಇರುವ ಗುಡ್ಡಗಳೆಲ್ಲವೂ ಇರೋದು ಇಲ್ಲಿ. ಇದು ಏನು ಮಾಲ್ಡೀವ್ಸಿಂದ ಕಳಚ್ಕೊಂಡು ಇದು ಒಂದು ಕೋಟಿ ವರ್ಷಗಳ ಹಿಂದೆ ಈ ಭಾರತ ಜಾರಿ ಬಂದಿದೆ. ಜಾರಿ ಬಂದ ನಂತರ ಅದಕ್ಕೂ ಮುಂಚೆ ಇದ್ದಂತಹ, ಇವತ್ತು ದಕ್ಷಿಣ ಆಫ್ರಿಕಾ ಖಂಡದೊಟ್ಟಿಗೆ ಮೊದಲು ಭಾರತ ಇತ್ತು. ಆ ಆವಾಗಿನ ಕಾಲದ ಒಂದು ದೊಡ್ಡ ಬಂಡೆ ಈ ಪಶ್ಚಿಮ ಘಟ್ಟ ಘಟ್ಟದ ಉದ್ದಾನುದ್ದಕ್ಕೆ ಮೂರು ಕಿಲೋಮೀಟರ್ ದಪ್ಪದಲ್ಲಿ ಇದೆ ಅಂತ ಹೇಳ್ತಾರೆ. ಮಣ್ಣುಗಳು ಕೂತಿದೆ. ಈ ಬಂಡೆ ಒಂದು ಮೆಟ್ಟಿಲಿನ ಆಕಾರ ಇದೆ ಅಂತ ಹೇಳ್ತಾನೆ, ಸ್ಟೆಪ್ ಸ್ಟೆಪ್ಪು. ಇದು ಕೆಲವು ಗುಡ್ ಗುಡ್ಡಗಳ ತಲೆಯಲ್ಲೂ ಬಂಡೆ ಇರುತ್ತೆ. ಅದರ ತಳ ಅಂತಂದರೆ ಎಲ್ಲಿ ಹೊಳೆ ಹರಿಯುತ್ತೆ ಅದು ಅದು ಆ ಭೂಮಿಯ ತಳ. ಈ ತಳ ಮತ್ತು ತಲೆಯ ಮಧ್ಯೆ ಗುಡ್ಡಗಳು ಏನಿರ್ತವೆ ಇದರ ಮೇಲೆ ಇಲ್ಲಿ ಏನು ನೂರಾರು ಇಂಚ್ ಮಳೆ ಬರುತ್ತೆ, ಈ ಇದರ ಗುಡ್ಡದ ಮೇಲೆ ಕೂತ ಮಣ್ಣು ಅದು ಸ್ಪಂಜಿನ ರೀತಿ ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಅದು ಏನು ನೀರನ್ನು ಜಲವಾಗಿ ಹರಿಸ್ತದೆ. ನಮ್ಮ ನಮಗೆಲ್ಲ ಗೊತ್ತಿದೆ. ಅದೇ ಕಾರಣಕ್ಕೆ ನಮ್ಮ ಪಶ್ಚಿಮ ಘಟ್ಟ ಐವತ್ತ ಆರು ಜೀವನದಿಗಳಿಗೆ ಅದು ಕ ಇದಾಗಿದೆ, ಮೂಲ ಆಗಿದೆ. ಇಲ್ಲಿ ಏನಂದರೆ ನಿಧಾನಕ್ಕೆ ಮಳೆ ಬಂದು ನಿಧಾನಕ್ಕೆ ಅದು ನೀರು ಬಸಿದು ನಿಧಾನಕ್ಕೆ ಅದು ಹರಿದು ಹೋದರೆ ಯಾವ ಅನಾಹುತ ಆಗೋದಿಲ್ಲ. ಆ ಗುಡ್ಡಗಳಿಗೆ ಒಂದು ಶಕ್ತಿ ಇದೆ, ಧಾರಣ ಶಕ್ತಿ. ಅದು ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಬಂದಾಗ ಏನಾಗುತ್ತೆ ಅಂದರೆ ಈ ಈ ಗಟ್ಟಿ ಬಂಡೆ ಮತ್ತು ಅದರ ಮೇಲ್ಗಡೆ ಇರುವ ಮಣ್ಣಿನ ನಡುವೆ ಒಂದು ಅಂಟಿನಂತಹ ಕ್ಲೇ ಅಂತ ಹೇಳ್ತಾರೆ, ಆ ರೀತಿಯ ಒಂದು ನಯವಾದ ಮಣ್ಣಿದೆ. ಆ ಮಣ್ಣಿನವರೆಗೂ ನೀರು ತಾಗಿದಾಗ ಆ ಮಣ್ಣು ಕೊಚ್ಕೊಂಡು ಹೋಗುತ್ತೆ, ತೊಳ್ಕೊಂಡು ಹೋಗುತ್ತೆ ಜಲದ ಒಟ್ಟಿಗೆ. ಆ ಜಲದ ಒಟ್ಟಿಗೆ ಹೋದಾಗ ಅಲ್ಲಿ ಒಂದು ವ್ಯಾಕ್ಯೂಮ್ ಆಗುತ್ತೆ. ಅದು ಈ ಗುಡ್ಡಗಳು ಜಾರೋದಕ್ಕೆ ಕಾರಣ. ಗುಡ್ಡಗಳು ಎರಡು ಕಾರಣಕ್ಕೆ ಜಾರುತ್ತೆ. ಒಂದು ಮನುಷ್ಯರು ಕಾರಣಕ್ಕೂ ಜಾರುತ್ತೆ, ಮತ್ತು ಮತ್ತೊಂದು ಈ ಪ್ರಕೃತಿಯ ಕಾರಣಕ್ಕೆ ಜಾರುತ್ತೆ. ಮನುಷ್ಯರ ಕಾರಣಕ್ಕೆ ಯಾಕೆ ಜಾರುತ್ತೆ ಅಂದರೆ ಅವೈಜ್ಞಾನಿಕವಾಗಿ ಇಲ್ಲಿ ಗುಡ್ಡಗಳನ್ನು ಲಂಬಾಕಾರವಾಗಿ ಕತ್ತರಿಸೋದು. ಈ ಮತ್ತೊಂದು ಏನು ಅಂತಂದರೆ ಗುಡ್ಡಗಳು ಯಾವಾಗ ಬೇಕಾದರೂ ಜಾರುತ್ತೆ. ಯಾಕೆ ಜಾರುತ್ತೆ ಅಂದರೆ ಅದರ ಕಾಲು ಕತ್ತರಿಸಬಾರ್ದು. ನಮ್ಮ ಮಲೆನಾಡಲ್ಲಿ ಏನು ಹೇಳ್ತೀವಿ, ಗುಡ್ಡದ ಕಾಲು ತೆಗಿಬಾರ್ದು ಅಂತ. ಕಾಲು ಎಳೆದ್ರೆ ಆನೆ ಕೂಡ ಬೀಳುತ್ತೆ, ನಾವು ಕೂಡ ಬೀಳ್ತೀವಿ. ಹಾಗಾದ್ರಿಂದ ಗುಡ್ಡದ ಕಾಲು ಅಂದರೆ ಏನಂದರೆ ಪ್ರತಿ ಏನು ಈ ಬಂಡೆಗಳ ಮೇಲೆ ನಿಂತಿರುವಂತಹ ಮಣ್ಣಿನ ರಾಶಿ ಏನು ಗುಡ್ಡ ಅಂತ ನಾವು ಕರಿತೀವಿ, ಈ ಗುಡ್ಡಗಳ ತೂಕ ಒಂದು ದಿಕ್ಕಿಗೆ ಇರುತ್ತೆ. ಆ ದಿಕ್ಕನ್ನು ಪರೀಕ್ಷೆ ಹೇಗೆ ಮಾಡಬೇಕು ಅಂತಂದರೆ ನಾವು ಆ ಗುಡ್ಡದಿಂದ ಹುಟ್ಟುವಂಥ ಜಲ ಯಾವ ದಿಕ್ಕಲ್ಲಿ ಹುಟ್ಟುತ್ತೆ, ಎಲ್ಲಿ ಏಳುತ್ತೆ, ಅದು ಆ ಗುಡ್ಡದ ಕಾಲು, ಅದು ಆ ಗುಡ್ಡದ ಭಾರ. ಅಲ್ಲಿ ನೀವು ಏನೇ ಅದರ ಸ್ವಲ್ಪ ಪ್ರಮಾಣದಲ್ಲೂ ಕೂಡ ಅದನ್ನು ನೀವು ತೆಗೆದ್ರೆ ಆ ಗುಡ್ಡ ಜಾರ್ಕೊಬರುತ್ತೆ. ಆದರೆ ಇವತ್ತು ಶಿರೂರಲ್ಲಿ ಏನು ಮಾಡಿದ್ದಾರೆ, ಇದು ವರ್ಟಿಕಲ್ ಆಗಿ ತೆಗೆದು ಹೈವೇಯಿಂದ ಆದಂಥ ದುರಂತ ಅದು. ಆದರೆ ಒಂದು ಸಾಮಾನ್ಯವಾಗಿ ಹೇಳ್ಬೋದಾದಂಥ ಒಂದು ಹೆಚ್ಚು ಮಳೆ ಸುರಿದ್ರೆ ನಮ್ಮಲ್ಲಿ ಭೂಕುಸಿತ ಆಗುತ್ತೆ. ಇವತ್ತು ಜನರಿಂದ ಅಥವಾ ರೆಸಾರ್ಟ್ ಮಾಡಿ ಮಲೆನಾಡಲ್ಲಿ ಒಂದು ಪರ್ಸೆಂಟ್ ಜನ ರೆಸಾರ್ಟ್ ಮಾಡಿಲ್ಲ, ಅಥವಾ ಇನ್ನೊಂದು ಒತ್ತುವರಿ ದೊಡ್ಡ ಒತ್ತುವರಿ ಅಥವಾ ಟ್ಯಾಂಕ್ಗಳು ಇವರು ಮಾಡಿದವ್ರದ್ದು ಕೂಡ ಕಡಿಮೆ ಇರ್ಬೋದು. ಸರ್ಕಾರದ ಯೋಜನೆಗಳು ಇವತ್ತು ಎತ್ತಿನ ಹೊಳೆಗೆ ಗೋಸ್ಕರ ಒಂದು ಅವೈಜ್ಞಾನಿಕವಾದಂಥ ಒಂದು ಏನು ಕಾಲುಗಳು ತೆಗಿತಿದ್ದಾರೆ, ಕಾ ತೋಡ್ತಿದ್ದಾರೆ, ಅದು ಕೂಡ ಭೂಕುಸಿತಕ್ಕೆ ಕಾರಣ ಆಗುತ್ತೆ. ಅಂತಹ ಕಾರಣಗಳು ಬಿಟ್ಟರೆ ಮತ್ತೆ ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಅಥವಾ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಭೂಕುಸಿತಗಳಾಗಿದೆ. ನಾವು ಈಗ ಭಾಗಮಂಡಲ ಪ್ರದೇಶದ ಒಂದು ಪುಷ್ಪಗಿರಿ ರಾಷ್ಟ್ರೀಯ ಉದ್ಯಾನ ಇದೆ ಕೊಡಗಲ್ಲಿ. ಈಗಲ್ಲ, ಶತಶತಮಾನಗಳಿಂದ ಯಾವುದೇ ಮನುಷ್ಯ ಅಲ್ಲಿ ವಾಸ ಮಾಡದಿರುವಂಥ ಕಾಡು, ಅಂಥ ಕಾಡುಗಳು ಕಿಲೋಮೀಟರ್ಗಳ ಗಟ್ಟಲೆ ಜಾರಿದೆ ಎರಡು ಸಾವಿರದ ಹದಿನೆಂಟರಲ್ಲಿ. ಅದು ಏನು ಕಾರಣ ಅಂದರೆ ಈ ಅತಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಬರ್ತಕ್ಕಂಥದ್ದು. ಈ ಕಡಿಮೆ ಅವಧಿಯಲ್ಲಿ ಈ ರೀತಿ ವೈಪರೀತ್ಯಗಳು ಯಾಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಶೋಧನೆ ಆಗಬೇಕು ಮತ್ತು ಅದಕ್ಕೆ ಜಾಗತಿಕ ತಾಪಮಾನವೇ ನಮ್ಮ ಪ್ರಕಾರ ಮುಖ್ಯ ಕಾರಣ. ನಿಯಂತ್ರಣ ಮಾಡುವಂಥ ಕಸ್ತೂರಿ ರಂಗನ್ ವರದಿ, ಗಾಡ್ಗಿಲ್ ವರದಿ, ಇನ್ನೊಂದು ವರದಿ ಈ ಇಲ್ಲಿಯ ಜನರಿಗೆ ಕೊಡುವಂತಹದ್ದು ಬಹಳ ಅವೈಜ್ಞಾನಿಕ, ಅವಾಸ್ತವಿಕ, ಅದು ಖಂಡನೀಯ ಕೂಡ. ನಿಜವಾಗಿಯೂ ಅಂತಾದರೆ ಇಲ್ಲಿ ಪರಿಸರ ರಕ್ಷಣೆ ಉಳಿಬೇಕಂತಾದರೆ ಇಲ್ಲಿ ಏನು ಕಾಡಿನೊಂದಿಗೆ ಬದುಕು, ಅದರ ಸಹಬಾಳ್ವೆ ಸಂಸ್ಕೃತಿ ಇದೆ ಇಲ್ಲಿಯ ರೈತಾಪಿ ಜನರಿಗೆ, ಅದನ್ನು ವೈಭವೀಕರಿಸಬೇಕಿತ್ತು. ಒಂದು ವೇಳೆ ಇವರು ಇಲ್ಲಿಯ ಜನರಿಂದ ಇಲ್ಲಿಯ ಪರಿಸರಕ್ಕೆ ಒತ್ತಡ ಆಗ್ತಿದೆ ಅಂತಂದರೆ, ನಾವು ಈ ಮಲೆನಾಡು ಭೂಮಿಯ ಸ್ವರ್ಗ, ಇಲ್ಲಿ ಬದುಕು ಬದುಕು ಇಲ್ಲಿ ಬಹಳ ಒಳ್ಳೆಯ ಎಲ್ಲ ವಾತಾವರಣ ಮತ್ತೊಂದು ಜೀವವೈವಿಧ್ಯ ಎಲ್ಲವೂ ಇದೆ. ಈ ಪ್ರದೇಶ ಈ ನಗರವಾಸಿಗಳಿಗೆ ಅನಿವಾರ್ಯ. ಈ ನಗರವಾಸಿಗಳು ಇವತ್ತು ಮಾಡುವಂಥ ಏನು ಪಾಪ ಇದೆ, ಅವರ ಪಾಪ ಪರಿಹಾರ ಮಾಡೋದಕ್ಕೆ ನಮ್ಮ ಮಲೆನಾಡೇ ಮುಖ್ಯವಾದ ಇದು ಅವಶ್ಯಕ ಜಾಗ. ಆದರೆ ಆ ಮಲೆನಾಡಿನ ಜನರಿಗೆ ಆ ಮೌಲ್ಯವನ್ನು ಕೊಡಬೇಕಾದ ಜವಾಬ್ದಾರಿ ಕೂಡ ನಗರವಾಸಿಗಳು ಅಥವಾ ಈ ಯಾರು ಆಧುನಿಕ ಸೌಲಭ್ಯ ಹೊಂದುವಂಥ ಎ ಸಿ ಮತ್ತು ಅಥವಾ ಇದು ಪಳೆಯುಳಿಕೆ ಇಂಧನ ಬಳಸ್ತಕ್ಕಂಥ ನಾಗರಿಕ ಜನರಿಗಿದೆ. ಅದು ಅದು ಬಿಟ್ಟು ಇದು ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕುದು ಅಂತ ನಮ್ಮ ಆ ರೀತಿ ಯಾ ಅಸಂ ಸಂಬಂಧವಿಲ್ಲದ ಭೂಕುಸಿತಕ್ಕೂ ಮಲೆನಾಡಿನಲ್ಲಿ ಕಸ್ತೂರಿ ರಂಗನ್ ವರದಿ ಜಾರಿ ಮಾಡೋದಕ್ಕೂ ಯಾವುದೂ ಸಂಬಂಧ ಇಲ್ಲ. ಇಲ್ಲಿ ಕೆಲವರು ಈ ರೀತಿಯ ಪರಿಸರವಾದಿಗಳು ಕಾಯ್ತಾ ಕೂತ್ಕೊಂಡಿದ್ದಾರೆ ಇಂಥದ್ದು. ಅವ್ರೇನೆಂದ್ರೆ ಈ ಉರಿಯುವ ಮನೆಯಲ್ಲಿ ಗಳ ಇರುವವರು ಅಂತ ಇರ್ತಾರೆ, ನಮ್ಮ ಎಷ್ಟಿತ್ತು ಅಷ್ಟು ಬಾಚ್ಕೊಂಡು ಹೋಗೋರು ಅಂಥದ್ದನ್ನ ಈಗ ಮಾಡಿದ ಹಾಗೆ ಕಾಣಿಸುತ್ತೆ. ಅದರಿಂದ ಸಮಗ್ರವಾಗಿ ಅವ್ರು ಹೇಳಬೇಕು, ಮಲೆನಾಡಿನ ಜನರಿಂದ ಮಲೆನಾಡಿನ ಪರಿಸರಕ್ಕೆ ಏನೇನು ಯಾವ್ಯಾವ ರೀತಿ ಒತ್ತಡ ಆಗ್ತಿದೆ, ಅದು ಸರ್ಕಾರಿ ಯೋಜನೆಗಳಿಂದ ಆಗ್ತಿದೆಯೋ, ಇಲ್ಲಿಯ ರೈತಾಪಿ ಜನರಿಂದ ಆಗ್ತಿದೆಯೋ, ಇಲ್ಲಿಯ ಒತ್ತುವರಿ ಮಾಡಿದ್ರಿಂದ ಆಗ್ತಿದೆಯೋ, ಯಾವುದರಿಂದ ಒತ್ತಡ ಆಗ್ತಿದೆ ಅದು ಪಟ್ಟಿ ಕೊಡಬೇಕು. ನಾವು ಅವರಿಗೆ ವರದಿ ಕೊಡ್ತೀವಿ. ಅದು ಬಿಟ್ಟು ಈಗ ನೀವು ಈಗ ಐದು ಸಾರಿ ಅವರು ವರದಿ ಕೊಟ್ಟಿದ್ದಾರೆ. ನಾವು ಸಾವಿರಾರು ಸಂಖ್ಯೆಯಲ್ಲಿ ಅಬ್ಜೆಕ್ಷನ್ ಅಭ್ಯಂತರ ಕೊಟ್ಟಿದ್ದೀವಿ, ಇದು ನಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದೀವಿ. ಕರ್ನಾಟಕ ಸರ್ಕಾರವೇ ಸ್ವಯಂ, ಅದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಅಥವಾ ಸರ್ಕಾರ ಎಲ್ಲವೂ ಕೂಡ ಒಕ್ಕೊರಲಿನಿಂದ ಈ ವರದಿ ಜಾರಿ ಆಗಬಾರ್ದು ಅಂತ ಹೇಳಿ ಏನು ತಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾವೆ. ಆದರೂ ಕೂಡ ಮತ್ತೆ ಆರನೇ ಸಾರಿಗೆ ಕಸ್ತೂರಿ ರಂಗನ್ ವರದಿನ ಜಾರಿಗೆ ಕೊಟ್ಟಿದ್ದಾರೆ, ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಅದು ಸೆಪ್ಟೆಂಬರ್ ಕೊನೆಯ ದಿನ ಆಗಿದೆ. ಅಲ್ಲಿ ಪ್ರತಿಯೊಬ್ಬರೂ ಕೂಡ ಅಲ್ಲಿ ನಮ್ಮ ವರದಿಗೆ ನಾವು ಏನು ಅಬ್ಜೆಕ್ಷನ್ ಬರೆದಿದ್ದೀವಿ ಅಂತ ನೋಡಿಲ್ಲ. ಯಾಕಂದರೆ ನಾವು ಹತ್ತು ಸಾವಿರ ಜನ ಹಿಂದೆ ನಾವು ಅಬ್ಜೆಕ್ಷನ್ ಹಾಕಿದ್ರು ಯಾರೊಬ್ಬರಿಗೆ ಯಾವ ಒಂದು ಎಂಡೋರ್ಸ್ಮೆಂಟ್ ಕೂಡ ಬಂದಿಲ್ಲ. ಅದರಿಂದ ಮಲೆನಾಡನ್ನು ಪ್ರೀತಿಸುವಂತಹ ಮಲೆನಾಡಿನ ಎಲ್ಲ ಜನ ವೈಯಕ್ತಿಕವಾಗಿ ಈ ಕೇಂದ್ರ ಅರಣ್ಯ ಮತ್ತು ಪರಿಸರ ಇಲಾಖೆಯ ಏನು ಇಲಾಖೆ ಇದೆ, ಅದಕ್ಕೆ ತಮ್ಮ ಅಭ್ಯಂತರವನ್ನು ಈ ಸೆಪ್ಟೆಂಬರ್ ಮೂವತ್ತರ ಒಳಗಾಗಿ ಎಲ್ಲರೂ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.